ಕರ್ಣ ಧಾರಾವಾಹಿಯಲ್ಲಿ ಸೂಪರ್ ಟ್ವಿಸ್ಟ್ ಒಂದು ಬಂದಿದೆ. ನಿತ್ಯಳ ತಾಳಿಯನ್ನು ಸಂಜಯ್ ಅವಳು ಮಲಗಿದಾಗ ಕಟ್ ಮಾಡಿರ್ತಾನೆ. ನಿತ್ಯಳ ಕೊರಳಲ್ಲಿ ತಾಳಿ ಇಲ್ಲದೆ ಇರೋದನ್ನ ನೋಡಿ ಅವರ ಮನೆಯವರೆಲ್ಲರೂ ಮನೆಯವರೆಲ್ಲ ಸೇರಿ ಮತ್ತೊಂದು ತಾಳಿನ ಕರ್ಣ ಕೈಯಿಂದ ನಿತ್ಯನಿಗೆ ಕಟ್ಸೋದಕ್ಕೆ ಪ್ಲಾನ್ ಮಾಡ್ತಾರೆ. ಕರ್ಣ ಅಪ್ಪ ಇದರಲ್ಲಿ ಮೇಜರ್ ಪ್ಲಾನ್ ಮಾಡಿ ಕರ್ಣ ನಿತ್ಯನಿಗೆ ತಾಳಿ ಕಟ್ಟಿಸುವಂತ ಒಂದು ಸಮಾರಂಭವನ್ನ ಏರ್ಪಡಿಸಿದ್ದಾನೆ. ಕರ್ಣ ಹಾಗೂ ನಿತ್ಯ ಹಾಗೂ ನಿಧಿಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗದೆ ಈಗ ತಾಳಿ ಕಟ್ಟುವರೆಗೂ ಬಂದು ನಿಂತಿದೆ. ಕರ್ಣನ ಅಪ್ಪ ಸಂಜಯ್ ಹಾಗೂ ಅವರ ಅತ್ತೆ ಎಲ್ಲರೂ ಸೇರ್ಕೊಂಡು ಈ ಪ್ಲಾನ್ ಅನ್ನ ಮಾಡಿರೋದು ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ನಿಧಿ ರ್ಯಾಪಿಡೋ ಬೈಕ್ ಬುಕ್ ಮಾಡಿಕೊಂಡು ಅವರ ಭಾವ ತೇಜಸ್ನೇ ಡ್ರಾಪ್ ಮಾಡಿರ್ತಾಳೆ. ಒಂದ್ ಕಡೆ ಕರ್ಣ ನಿತ್ಯಗೆ ತಾಳಿ ಕಟ್ಟೋದಕ್ಕೆ ಯೋಚನೆ ಮಾಡ್ತಿರುವಾಗ ಇಲ್ಲಿ ನಿಧಿಗೆ ತೇಜಸ್ ಸಿಕ್ಕಿದ್ದಾನೆ. ಮುಂದೆ ಏನಾಗುತ್ತೆ ಅಂತ ಕಾದ್ ನೋಡೋಣ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.